ಪರ್ವರಾಜ್ ಪರ್ಯುಷನ್ ಪರ್ವದ 8ನೇ ದಿನವಾದಂಥ ಇಂದು ಉತ್ತಮ ತ್ಯಾಗ ಧರ್ಮದ ಆರಾಧನೆ ಮಾಡ್ತಕ್ಕಂಥ ಪವಿತ್ರ ದಿನ. ತ್ಯಾಗ ಧರ್ಮವು 4 ಪ್ರಕಾರದ ದಾನಗಳ ಸಂದೇಶವನ್ನು ಕೊಡ್ತಕ್ಕಂಥ ಧರ್ಮವು. ಚತುರ್ವಿಧ ಸಂಘಕ್ಕೆ ಚತುರ್ವಿಧ ಪ್ರಕಾರ ದಾನ ಮಾಡೋದ್ರಿಂದ ಈ ಜೀವಾತ್ಮನಿಗೆ ಸದ್ಗತಿಯಿಂದ ಪರಮಗತಿ ಪ್ರಾಪ್ತಿಯಾಗಲಿಕ್ಕೆ ಕಾರಣ ಆಗ್ತದೆ. ಆಹಾರದಾನ, ಔಷಧದಾನ, ಶಾಸ್ತ್ರದಾನ, ಅಭಯದಾನ, ಈ 4 ಪ್ರಕಾರದ ದಾನಗಳನ್ನು ಮುನಿ, ಆರಿಕೆ ಮತ್ತು ಶ್ರಾವಕ ಶ್ರಾವಕಿಯರಿಗೆ ಉತ್ತಮ ಪಾತ್ರ ದಿಗಂಬರ ಮುನಿಗಳು, ಆಚಾರ ಉಪಾಧ್ಯಾಯ ಮತ್ತು ಸಾಧು ಪರಮೇಷ್ಠಿ. ಮಧ್ಯಮ ಪಾತ್ರ ಆರಿಕಾ, ಕ್ಷುಲ್ಲ ಕ್ಷುಲ್ಲಿಕ, ಐಲಕ, ಪ್ರತಿಮಾಧಾರಿ ಶ್ರಾವಕ ಶ್ರಾವಿಕ. ಜಗನ್ಯ ಪಾತ್ರ ಅವಿರತ ಸಮ್ಯಕ್ ದೃಷ್ಟಿ ಶ್ರಾವಕ ಶ್ರಾವಿಕ. ಈ ಜೀವಿಗಳಿಗೆ 4 ಪ್ರಕಾರ ದಾನ ಮಾಡ್ತಕ್ಕಂಥ ಸಂದೇಶವನ್ನು ಕೊಟ್ಟರು. ಆಹಾರ ದಾನ ಮಾಡ್ತಕ್ಕಂಥ ಒಂದು ಪರಂಪರೆ ಈ ಕಾಲದ ಅಪೇಕ್ಷೆಯಿಂದ ಯುಗಾತ್ಪುರುಷ ಆದಿಬ್ರಹ್ಮ ಪುರು ಪರಮೇಶ್ವರ್ ಋಷಭನಾಥರು ಆದಿನಾಥ ತೀರ್ಥಂಕರರು ಪ್ರಥಮ ಆಹಾರವನ್ನು ಹಸ್ತಿನಾವತಿಯಲ್ಲಿ, ಅರ್ಥಾತ್ ರತ್ನತ್ರಯ ಪದಧಾರಕ ಶಾಂತಿನಾಥ್, ಕುಂತುನಾಥ್, ಅರಣ್ಯನಾಥ್ ತೀರ್ಥಂಕರರ ಜನ್ಮಭೂಮಿ ಆ ಹಸ್ತಿನಾಪುರದಲ್ಲಿ ಪ್ರಥಮ ಆಹಾರ ಮಾಡ್ತಕ್ಕಂಥ ಒಂದು ಶ್ರೇಯ ಪ್ರಥಮ ತೀರ್ಥಂಕರ ಆದಿನಾಥರಿಗೆ ಪ್ರಾಪ್ತ ಆಗ್ತದೆ. ಆಹಾರದಾತಾಗಿ ಶ್ರೇಯಾಂಶ ರಾಜ ಆಹಾರದಾನವನ್ನು ಮಾಡಿದರು. 13 ತಿಂಗಳು 7 ದಿವಸಗಳ ಉಪವಾಸದ ನಂತರ ಅವರಿಗೆ ಪ್ರಥಮ ಆಹಾರ ಮಾಡ್ತಕ್ಕಂಥ ಒಂದು ತೀರ್ಥಂಕರ ಪ್ರಕೃತಿಯಲ್ಲಿ ಯಾರೇ ತೀರ್ಥಂಕರಲ್ಲಿ ಒಂದು ಸಲ ಆದರೂ ಆಹಾರ ಮಾಡಲೇಬೇಕಂತಕ್ಕಂಥ ನಿಯಮ. ತೀರ್ಥಂಕರ ಆದಿನಾಥರ ಪ್ರಥಮ ಆಹಾರ ಆದುದರಿಂದ ಹಸ್ತಿನಾಪುರ ದಾನ ತೀರ್ಥ ದಾನ ಶಿರೋಮಣಿ ಎಂಬ ಹೆಗ್ಗಳಿಕೆಯನ್ನು ಗಳಿಸ್ಯದ. ಅಂಥ ಒಂದು ಪವಿತ್ರ ಭೂಮಿಯಲ್ಲಿ ವರ್ತಮಾನದಲ್ಲಿ ಜಂಬೂದ್ವೀಪವನ್ನು ರಚನೆ ಮಾಡಿ ಹಸ್ತಿನಾಪುರ ಗೌರವವಾಗಿ ಹಸ್ತಿನಾಪುರಕ್ಕೆ ಭೂಷಣರಾಗಿರ್ತಕ್ಕಂಥ ವಯೋವೃದ್ಧ, ಜ್ಞಾನವೃದ್ಧ, ತಪೋವೃದ್ಧ ಜ್ಞಾನಭೂಷಣ್ಮತಿ ಮಾತಾಜಿ, ಅರ್ಥಾತ್ ಜ್ಞಾನಮತಿ ಮಾತಾಜಿ ವರ್ತಮಾನ ಕಾಲದ ಒಂದು ಆರಿಕಾ ಪದದಲ್ಲಿ ಗಣಿನಿ ಆರಿಕಾ ಮತ್ತು ವಯೋವೃದ್ಧ ಇರ್ತಕ್ಕಂಥ ಮಾತಾಜಿ. ಹಸ್ತಿನಾಪುರದಲ್ಲಿ ಆದಿನಾಥ ತೀರ್ಥಂಕರ್ ಪ್ರಥಮ ಆಹಾರ ಆದಂಥ ದೃಶ್ಯವನ್ನು ಈಗೂ ನಾವು ಅಲ್ಲಿ ಪ್ರತಿಮೆಗಳಿಂದ ಕಾಣ್ಬೋದು. ಯಾವತ್ತು ಪ್ರಥಮ ತೀರ್ಥಂಕರ ಆದಿನಾಥರ ಆಹಾರ ಆಯಿತು ಅವತ್ತಿನ ಇವತ್ತಿನವರೆಗೆ ಅಕ್ಷುಣ ರೂಪದಲ್ಲಿ ಅಲ್ಲಿ ಅಕ್ಷಯ ರಸದ ಅರ್ಥಾರ್ಥ ಇಕ್ಷುರಸ, ಕಬ್ಬಿನ ರಸವನ್ನು ಇವತ್ತು ನಾವು ಪ್ರಸಾರ ರೂಪದಲ್ಲಿ ಪಡಿತಕ್ಕಂಥ ಪರಂಪರೆ ಉಳ್ಕೊಂಡು ಬಂದದ್ದು. ಪ್ರಥಮ ತೀರ್ಥಂಕರರು ಪ್ರಥಮವಾಗಿ ಆಹಾರವನ್ನು ಸ್ವೀಕರಿಸುವ ಸಂದರ್ಭದಲ್ಲಿ ಇಕ್ಷು ರಸವನ್ನು, ಕಬ್ಬಿನ ರಸವನ್ನು ಸ್ವೀಕಾರ ಮಾಡಿದರು. ಉಳಿದಂಥ 23 ತೀರ್ಥಂಕರು ಕ್ಷೀರಾನ್ನವನ್ನು ಪ್ರಥಮ ಆಹಾರವಾಗಿ ಸ್ವೀಕಾರ ಮಾಡಿದರು. ತೀರ್ಥಂಕರ ಮುನಿಗಳು ಆಹಾರ ದಾನವನ್ನು ಮಾಡ್ತಕ್ಕಂಥ, ಅಂದ್ರೆ ಪ್ರಥಮ ಪಾತೃ ಆಗ್ತಕ್ಕಂಥ, ದಾತ ಆಗ್ತಕ್ಕಂಥ ಶ್ರೇಯ ಶ್ರೇಯಾಂಶ್ ಕುಮಾರ್ ಪ್ರಾಪ್ತ ಆಯಿತು. ಹೀಗೆ ಎಲ್ಲ ತೀರ್ಥಂಕರರು ಒಂದು ಸಲ ಆದರೂ ಆಹಾರ ಮಾಡಿದರು. ಅದ ಪರಂಪರೆಯಲ್ಲಿ ಇವತ್ತು ವರ್ತಮಾನ ಕಾಲ ದಿಗಂಬರ ಮುನಿಗಳು ಕರಪಾತ್ರಿಯಾಗಿ ದಿನದಲ್ಲಿ ಒಂದು ದಿನ ಆಹಾರ ಸ್ವೀಕಾರ ಮಾಡಿ ತಮ್ಮ ಆತ್ಮ ಸಾಧನೆಯಲ್ಲಿ ತೊಡ್ತಕ್ಕಂಥದ್ದು. ಶ್ರಾವಕರಿಗೆ ದಾನ ಮುಖಾಂತರ ಒಂದು ತ್ಯಾಗ ಧರ್ಮದ ಆರಾಧನೆ ಮಾಡ್ತಕ್ಕಂಥ ಸಂದೇಶ ಕೊಟ್ಟರು. ತ್ಯಾಗ ಭಾವನೆಯಿಂದ ಮಾಡಿರ್ತಕ್ಕಂಥ ದಾನ ಪರಮಗತಿ ಮೋಕ್ಷಗತಿ ಮೋಕ್ಷಕ್ಕೆ ಕಾರಣ ಆಗ್ತದೆ. ಭೋಗದ ಅಪೇಕ್ಷೆಯಿಂದ ಮಾಡ್ತಕ್ಕಂಥ ದಾನ ಈ ಸಂಸಾರ ಪರಿಭ್ರಮಣೆಗೆ ಕಾರಣ ಆಗ್ತದೆ. ಅದಕ್ಕೆ ಉತ್ತಮ ಪಾತ್ರಕ್ಕೆ ಸತ್ಪಾತ್ರಕ್ಕೆ ನಾವು ದಾನ ಮಾಡೋದ್ರಿಂದ ಈ ಜೀವಾತ್ಮನಿಗೆ ಹಿತವಾಗ್ತದೆ, ಆತ್ಮ ಕಲ್ಯಾಣ ಆಗ್ತದೆ. ಅದಕ್ಕೆ ಜಿನಧರ್ಮದಲ್ಲಿ ದಾನಕ್ಕೆ ವಿಶೇಷವಾದಂಥ ಮಹತ್ವವನ್ನು ಕೊಡಲಾಗಿದೆ. ಅದೇ ಪ್ರಕಾರ ಶಾಸ್ತ್ರದಾನದ ಮಹಿಮೆಯಿಂದಲೇ ಆಚಾರ್ಯ ಕುಂದು ಕುಂದರು 11ನೇ ವಯಸ್ಸಿನ ದಿಗಂಬರ ಮುನಿಯಾಗಿ ಮಹಾನ್ ಮೇಧಾವಿಯಾಗಿ 84 ಪಾಹುಡುಗಳ ಜಿನವಾಣಿ ರಚನೆ ಮಾಡ್ತಕ್ಕಂಥ ಸೌಭಾಗ್ಯ ಮತ್ತು ವಿದೇಶ ಕ್ಷೇತ್ರದ ಸೀಮಂಧರ ಭಗವಾನದ ದರ್ಶನ ಮಾಡ್ತಕ್ಕಂಥ ಪರಮ ಸೌಭಾಗ್ಯವನ್ನು ಪಡೆದುಕೊಂಡಂಥ ಮಹಾನ್ ಆಚಾರ್ಯರು. ಆ ಆಚಾರ್ಯರ ಜೀವ ಪೂರ್ವ ಪರ್ಯಾಯದಲ್ಲಿ ಒಂದು ಶಾಸ್ತ್ರದಾನ ಮಾಡಿದರ ಪ್ರಭಾವ ಅಂಥ ಒಂದು ಜ್ಞಾನಾವರಣಿ ಕರ್ಮದ ಕ್ಷೋಭ ಮಾಡ್ತಕ್ಕಂಥ ಸೌಭಾಗ್ಯ ಪಡ್ಕೊಂಡ್ರು. ಶಾಸ್ತ್ರದಾನದ ಮಹಿಮೆಯಿಂದ ಈ ಜೀವನಿಗೆ ಅಜ್ಞಾನ ತಿಮಿರ ನಾಶವಾಗಿ ಕೇವಲ ಜ್ಞಾನ ಪ್ರಾಪ್ತಿ ಕಾರಣ ಆಗ್ತದೆ. ಅದಕ್ಕೋಸ್ಕರ ಅತ್ತಿಮಬ್ಬೆ ಹೆಸರು ಸಹಿತ ಶಾಸ್ತ್ರ ಉಲ್ಲೇಖ ಬರ್ತದೆ. ಸಹಸ್ರಾರು ಜಿನಮಂದಿರಗಳ ಜೀರ್ಣೋದ್ಧಾರ ಮತ್ತು ಗ್ರಂಥಗಳ ನಿರ್ಮಾಣ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯವನ್ನು ಅತ್ತಿಮಬ್ಬೆ ಅವರು ಮಾಡಿದ್ರು, ದಾನ ಚಿಂತಾಮಣಿ ಅತ್ತಿಮಬ್ಬೆ. ಹಾಗೆ ಶಾಸ್ತ್ರದಾನ ಮಾಡುವುದರಿಂದ ನಮ್ಮ ಜ್ಞಾನಾವರಣಿ ಕರ್ಮ ಕ್ಷಯೋಪಶಮ ಆಗ್ತದೆ. ಸ್ಮೃತಿ ಜ್ಞಾನಾವರಣಿ ಕರ್ಮ ಕ್ಷಯೋಪಶಮದಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗ್ತಕ್ಕಂಥ, ಅದಕ್ಕೆ ಮಕ್ಕಳಿಗೆ ನಾವು ಶಾಸ್ತ್ರದಾನ ಮಾಡ್ತಕ್ಕಂಥ ಪರಂಪರೆಯನ್ನು ಕೊಡ್ತೇವೆ. ಜೊತೆಗೆ ಔಷಧ ದಾನ, ತ್ಯಾಗಿ ವ್ರತಿಗಳಿಗೆ, ದುಃಖಿ ಇರ್ತಕ್ಕಂಥ, ರೋಗಿ ಇರ್ತಕ್ಕಂಥ ಜೀವಿಗಳಿಗೆ ಔಷಧ ದಾನ ಮಾಡೋದ್ರಿಂದ ನಮಗೆ ನಿರೋಗಿ ಕಾಯ, ರೋಗರಹಿತ ಶರೀರ ಪ್ರಾಪ್ತ ಆಗ್ತದೆ. 5,68,99,584 ಅಂದ್ರೆ ಎಷ್ಟು ಈ ಭಯಾನಕ ರೋಗಗಳು ಇರ್ತಾವೆ. ಆ ಎಲ್ಲ ರೋಗಗಳು ನಾಲ್ಕಿ ಜೀವ ಉದಯದಾಗ ಇರ್ತಾವೆ. ಅಷ್ಟು ರೋಗದ ದುಃಖ ಆ ಜೀವ ಭೋಗಿಸ್ಬೇಕಾಗ್ತದೆ. ಎಲ್ಲ ರೋಗದಿಂದ, ಭವರೋಗದಿಂದ ಈ ಆತ್ಮ ಮುಕ್ತ ಆಗ್ಬೇಕಂದ್ರೆ ವ್ಯವಹಾರದಲ್ಲಿ ಔಷಧ ದಾನ ಮಾಡೋದು ಅತ್ಯವಶ್ಯಕತೆ. ಕೊನೆಗೆ ಅಭಯದಾನ, ಇನ್ನೊಬ್ಬರಿಗೆ ಸ್ತ್ರೀ ರಕ್ಷಣೆ ಕೊಡ್ತಕ್ಕಂಥದ್ದು, ಧೈರ್ಯವನ್ನು ತುಂಬತಕ್ಕಂಥದ್ದು, ಆತ್ಮ ಕಲ್ಯಾಣಕ್ಕೆ ಪ್ರೇರಣಾ ಕೊಡ್ತಕ್ಕಂಥದ್ದು. ಅಭಯದಾನ ಈ ಆತ್ಮನಿಗೆ ಈ ಸಂಸಾರದಿಂದ ಮುಕ್ತ ಆಗ್ತದೆ. ಉಭಯ ಲೋಕದಲ್ಲಿ, ಲೋಕ ಮತ್ತು ಅಲೋಕದಲ್ಲಿ ಆತ್ಮ ಪ್ರಕಾಶ ಆಗ್ತಕ್ಕಂಥ ಒಂದು ಭಾಗ್ಯ ಈ ಅಭಯದಾನದಿಂದ ಜೀವಕ್ಕೆ ಪ್ರಾಪ್ತ ಆಗ್ತದೆ. ಈ ನಾಲ್ಕು ಪ್ರಕಾರ ದಾನದಿಂದ ನಾಲ್ಕು ಗತಿಯಿಂದ ಮುಕ್ತ ಆಗ್ತಕ್ಕಂಥ, ನಾಲ್ಕು ಆರಾಧನಾ ಮಾಡಲಿಕ್ಕೆ ನಿಮಿತ್ತ ಆಗ್ತಕ್ಕಂಥ ಭಾವಲಿಂಗಿ ಮುನಿಯಾಗಿ ನಾಲ್ಕು ಘಾತಿ ಕರ್ಮ ನಾಶ ಮಾಡಿ ಅನಂತ ದರ್ಶನ, ಅನಂತ ಜ್ಞಾನ, ಅನಂತ ಸುಖ, ಅನಂತ ವೀರ್, ನಾಲ್ಕು ಚತುಷ್ಟಯಗಳನ್ನ ಪ್ರಾಪ್ತ ಮಾಡತಕ್ಕಂಥ ಯೋಗ್ಯತೆ ಈ ತ್ಯಾಗ ಧರ್ಮದಿಂದ ಪ್ರಾಪ್ತ ಆಗ್ತದೆ. ಅದಕ್ಕೆ ದಾನ ತ್ಯಾಗದ ರೂಪ ಆಯ್ತಂದ್ರೆ ಅದು ಆತ್ಮ ಕಲ್ಯಾಣ ಅರ್ಥಾತ್ ಕರ್ಮ ನಿರ್ಜರ ಕಾರಣ ಆಗ್ತದೆ. ಶ್ರಾವಕರು ದಾನ ಧರ್ಮದಿಂದ ತಮ್ಮ ಜೀವನ ಸಾಫಲ್ಯತೆಯನ್ನು ಹೊಂದ್ತಾರೆ. ಸಾಧುಗಳು ತ್ಯಾಗ ಧರ್ಮದಿಂದ ತಮ್ಮ ಜೀವನ ಸಾಫಲ್ಯ ಹೊಂದ್ತಾರೆ. ದಾನವು ಶ್ರಾವಕರ ಭೂಷಣವಾದರೆ ತ್ಯಾಗವು ಸಾಧುಗಳ ಭೂಷಣವಾಗಿದೆ. ತ್ಯಾಗದಿಂದ ತ್ಯಾಗಿಗಳ ಜೀವನ ಜಗತ್ತಿನಲ್ಲಿ ಆದರ್ಶ ಆಗ್ತದೆ. ದಾನದಿಂದ ದಾನಿಗಳ ಜೀವನ ಲೋಕದಲ್ಲಿ ಅವರ ಯಶಕೀರ್ತಿ ನಾಮಕರ್ಮಕ್ಕೆ ಉದಯ ಆಗ್ತದೆ. ಚಕ್ರವರ್ತಿ ಭರತನು ಪ್ರಥಮದಾಗಿ ಈ ಭೂಮಿಯ ಮೇಲೆ ದಾನ ಪರಂಪರೆಯನ್ನು ಶುರು ಮಾಡಿದ. ಇವತ್ತು ಒಂದು ಪರಂಪರೆ ನವಮಿ, ಕಂಡೆ ನವಮಿ ಅಂತಕ್ಕಂಥ ಒಂದು ಪದ್ಧತಿ ನಾವು ಕರಿತೀವಿ. ಅವರು ತಮ್ಮ ಶಸ್ತ್ರಾಗಾರದಲ್ಲಿ ಆಯುಧ ಶಾಲೆಯಲ್ಲಿ ಸುದರ್ಶನ ಚಕ್ರವನ್ನು ಪೂಜಾ ಮಾಡಿ ದಿಗ್ವಿಜಯಕ್ಕಾಗಿ ಹೋದರು. ಆ ಸಮಯದಲ್ಲಿ ಅಯೋಧ್ಯ ನಗರದಲ್ಲಿ ಸರ್ವತ್ರ ದಾನವನ್ನು ಮಾಡಿದರು. ಮುತ್ತ, ರತ್ನ, ವಜ್ರ, ವೈಡೂರ್ಯ, ಅಕ್ಷಯ ಪಾತ್ರದಿಂದ ದಾನ ಮಾಡಿದರು. ಆ ದಾನದ ಪ್ರಭಾವ ಎಷ್ಟಂತಂದ್ರೆ ವಾಪಸ್ ಅವರು ಆರು ಖಂಡಗಳನ್ನು ಗೆದ್ದು ಅಯೋಧ್ಯೆಗೆ ಬರುವವರೆಗೆ ಆ ಅಯೋಧ್ಯ ಭೂಮಿಯಲ್ಲಿ ಯಾರೂ ಬಡವರು ಇರಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಂಥ ಒಂದು ಶ್ರೇಷ್ಠ ದಾನ ಪರಂಪರೆಯನ್ನು ಪ್ರಥಮ ಚಕ್ರವರ್ತಿ ಭರತರಿಂದ ಶುರುವಾಗ್ಯದ. ಅಂಥ ದಾನದಿಂದ ಅವರು ಕೊನೆಗೆ ಸರ್ವಸ್ವವನ್ನು ತ್ಯಾಗ ಮಾಡಿ, ತ್ಯಾಗ ಧರ್ಮ ಅಲ್ಲ, ಸರ್ವಸ್ವವನ್ನು ತ್ಯಾಗ ಮಾಡಿ ದಿಗಂಬರ ಭಾವಲಿಂಗಿ ಮುನಿಯಾಗಿ ತಪಗೈದು ಆತ್ಮ ಕಲ್ಯಾಣ ಮಾಡಿಕೊಂಡ್ರು. ಅಂಥ ಒಂದು ತ್ಯಾಗ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತಕ್ಕಂಥ ಯೋಗ್ಯತೆ ಪ್ರಾಪ್ತ ಆಗಲಿ. ತ್ಯಾಗ ಧರ್ಮದ ಪೂಜೆಯಿಂದ ನಿಮ್ಮ ಆತ್ಮನು ಯಾವ ರೀತಿ ನಮ್ಮ ದೇಶದ ತಿರಂಗ ಮೂರು ವರ್ಣದ ಧ್ವಜದಲ್ಲಿ ಎಲ್ಲಕ್ಕಿಂತ ಮ್ಯಾಲ ಕೇಸರಿ ವರ್ಣದ ಅರ್ಥ ತ್ಯಾಗದ ಸಂದೇಶ. ಈ ವಿಶ್ವದಾಗ ತ್ಯಾಗ ಪ್ರಧಾನ ದೇಶ ಭಾರತ. ಆ ಭಾರತದಲ್ಲಿ ತ್ಯಾಗ ಪ್ರಧಾನ ಧರ್ಮ ಅಂದ್ರೆ ಜೈನ ಧರ್ಮ. ಅದರಲ್ಲಿ ಮಹಾವ್ರತಿಗಳಾದಂಥ ದಿಗಂಬರ ಮುನಿಗಳು ಸರ್ವಸ್ವವನ್ನು ತ್ಯಾಗ ಮಾಡಿ ಸರ್ವಸ್ವವನ್ನು ಪ್ರಾಪ್ತಿಗಾಗಿ ಪುರುಷಾರ್ಥ ಮಾಡ್ತಾ ಇರ್ತಾರೆ. ಆ ಸರ್ವಸ್ವ ಪ್ರಾಪ್ತಿಯೇ ಮೋಕ್ಷ. ಆ ಮೋಕ್ಷ ಪ್ರಾಪ್ತಿಗಾಗಿ ತ್ಯಾಗ ಧರ್ಮದ ಅತ್ಯವಶ್ಯಕತೆ. ನಾವು ಆ ತ್ಯಾಗವನ್ನು ಅಳವಡಿಸ್ಕೊಂಡು ನಮ್ಮ ಆತ್ಮಕಲ್ಯಾಣ ಮಾಡ್ಕೊಳ್ಳೋಣ. ಜೈ ಉತ್ತಮ ತ್ಯಾಗ ಧರ್ಮ ಕಿ ಜೈ ಹೋ.